ಘಟನೆ ನಡೆದಂತ ಬಳಿಕ ನಮ್ಮ ಕರಾವಳಿಯಲ್ಲಿ ಕೂಡ ಬಿಗಿ ಭದ್ರತೆಯನ್ನ ಮಾಡಲಾಗ್ತಾ ಇದೆ. ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಬೆನ್ನಲ್ಲೇ ಇಲ್ಲಿ ಬಿಗಿ ಭದ್ರತೆಯನ್ನ ಮಾಡ್ತಾ ಇರುವಂಥದ್ದು. Pahalgam ಘಟನೆ ಬಳಿಕ ಕರಾವಳಿಯಲ್ಲಿ ಬಿಗಿ ಭದ್ರತೆಯನ್ನ ಮಾಡಲಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಸಮುದ್ರ ವ್ಯಾಪ್ತಿಯಲ್ಲಿ ಕಾವಲು ಪಡೆಯನ್ನ ನಿರಂತರವಾಗಿ ಗಸ್ತು ತಿರುಗ್ತಾ ಇರುವಂಥದ್ದು, ನಿಯೋಜನೆ ಮಾಡಲಾಗಿರುವಂಥದ್ದು. ಪ್ರತಿಯೊಂದು ಮೀನುಗಾರಿಕಾ ಬೋಟ್ಗಳ ತಪಾಸಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಯಾಕಂದ್ರೆ ಸಮುದ್ರ ಮಾರ್ಗದಲ್ಲಿ ಉಗ್ರರು, ಪಾಕಿಗಳು ಒಳ ನುಗ್ಗಬಾರ್ದಲ್ಲ, ಹಾಗೆ ಒಳ ನುಗ್ಗದಂತೆ ಕಟ್ಟೆಚ್ಚರಿಕೆಯನ್ನ ವಹಿಸಲಾಗ್ತಾ ಇದೆ. ತಪಾಸಣೆಯನ್ನ ಹೆಚ್ಚಿಸಿದಂತ ಭಾರತೀಯ ಕೋಸ್ಟ್ ಗಾರ್ಡ್ಸ್ ತಪಾಸಣೆಯನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಉತ್ತರ ಕನ್ನಡದಲ್ಲಿರುವ ಭಾರತೀಯ ನೌಕಾನೆಲೆ, ಕಾರವಾರದಲ್ಲಿರ್ತಕ್ಕಂಥ ಭಾರತೀಯ ನೌಕಾನೆಲೆ ಇದೆ ಕಾರವಾರದಲ್ಲಿ ಬೇರೆ, ಅಲ್ಲೇ ಕೂಡ ನಮ್ಮ ಏರ್ಕ್ರಾಫ್ಟ್ ಕ್ಯಾರಿಯರ್ ಕೂಡ ಡಾಕ್ ಆಗಿತ್ತು ಅಂತ ಮೊನ್ನೆ ಸುದ್ದಿ ಇತ್ತು.
ಅದು ಮೂರು ದೋಣಿನ ಚೆಕ್ ಮಾಡ.
ಹೀಗಾಗಿ ಸಹಜವಾಗಿ ಪ್ರತಿಯೊಂದನ್ನ ಕೂಡ ಕೂಲಂಕುಷವಾಗಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ಈಗ ವೀಸಾವನ್ನ ತೆಗೆದುಕೊಂಡು ಬಂದಿರಬಹುದು ಅಥವಾ ಇಲ್ವಾ, ಆದ್ರೆ ಭಾರತದಲ್ಲಿ, ಅದು ಕರ್ನಾಟಕದಲ್ಲಿ, ಅದರಲ್ಲೂ ಈ ನಮ್ಮ ಕರಾವಳಿ ಪ್ರದೇಶದಲ್ಲಿ ಅತಿ ಹೆಚ್ಚು ಪಾಕಿಸ್ತಾನಿಯರಿದ್ದಾರೆ. ಕೆಲವರು ಲಾಂಗ್ ಟರ್ಮ್ ವೀಸಾದಲ್ಲಿ ಬಂದಂಥವ್ರು ಇದ್ದಾರೆ, ಕೆಲವರು ಶಾರ್ಟ್ ಟರ್ಮ್ ವೀಸಾದಲ್ಲಿ ಬಂದಂಥವ್ರು ಇದ್ದಾರೆ. ನಮ್ಮ ಬೆಂಗಳೂರಿನಲ್ಲೇ ಎಷ್ಟೋ ಜನ ಪಾಕಿಗಳನ್ನ ಅರೆಸ್ಟ್ ಮಾಡಲಾಯ್ತು ರೀಸೆಂಟ್ ಆಗಿ. ಹೀಗಾಗಿ ಸಹಜವಾಗಿ ಒಂದು ಆತಂಕ ಇರುತ್ತೆ. ನೇರವಾಗಿ ಹೋರಾಟ ಮಾಡಲು ಧೈರ್ಯ ಇಲ್ಲದಂಥ ಈ ಪಾಕಿಗಳು ಈ ರೀತಿಯಾಗಿರ್ತಕ್ಕಂಥ ನಾಪಾಕ್ ಕೃತ್ಯವನ್ನ ಮಾಡಿದ್ರೂ ಅಚ್ಚರಿಲ್ಲ. ಆ ಕಾರಣದಿಂದಾಗಿ ತಪಾಸಣೆಯನ್ನ ಜೋರು ಮಾಡಲಾಗ್ತಾ ಇದೆ.
ಅದು ಮೂರು ದೋಣಿನ ಚೆಕ್ ಮಾಡ.
ಇನ್ನು ಕರಾವಳಿ ಕಾವಲು ಪಡೆ ಕರ್ನಾಟಕದಲ್ಲಿ ಜಲಮಾರ್ಗಗಳಲ್ಲಿ ಹೇಗೆ ಭದ್ರತೆಯನ್ನ ಹೆಚ್ಚಿಸಿದೆ ಅಂತ ನಮ್ಮ ಪ್ರತಿನಿಧಿ ದರ್ಶನ್ ವಿವರಣೆಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಕಾಶ್ಮೀರದ Pahalgam ಘಟನೆಯಾಗಿ ಈಗಾಗಲೇ ಒಂದು ವಾರ ಕಳೀತಾ ಬಂತು. ಈ ಒಂದು ವಾರದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭದ್ರತೆ ಹೇಗಿದೆ ಎನ್ನುವಂತ ಬಗ್ಗೆ ನಾವು ನಿಮ್ಗೆ ರಿಯಾಲಿಟಿ ಚೆಕ್ ಮೂಲಕ ತೋರಿಸ್ತಾ ಇದೀವಿ. ಯಾಕಂದ್ರೆ ಒಂದ್ ಕಡೆ ಇಲ್ಲಿ ಕದಂಬ ನೌಕಾನೆಲೆ ಇದೆ, ಇನ್ನೊಂದ್ ಕಡೆ ಕೈಗಾ ಅಣು ವಿದ್ಯುತ್ ಸ್ಥಾವರ ಇದೆ, ಅದ್ರ ಜೊತೆಗೆ ಸಾಕಷ್ಟು ಸೂಕ್ಷ್ಮ ಪ್ರದೇಶಗಳಿದಾವೆ. ಆ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರಾವಳಿ ಕಾವಲು ಪಡೆ ಆಗಿರ್ಬೋದು, ಅದೇ ರೀತಿ ಕಾರವಾರದ ಪೊಲೀಸರು ಯಾವ ರೀತಿಯಾಗಿ ಭದ್ರತೆಯಲ್ಲಿ ತೊಡಗಿಕೊಂಡಿದ್ದಾರೆ ಎನ್ನುವಂತ ಬಗ್ಗೆ ನಾವು ನಿಮ್ಗೆ ಈಗ ತೋರಿಸ್ತಾ ಹೋಗ್ತೀವಿ, ಕೇಳಿ. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಅರಬ್ಬಿ ಸಮುದ್ರದ ವ್ಯಾಪ್ತಿಯಲ್ಲಿದ್ದೇವೆ. ಅದ್ರ ಜೊತೆಗೆ ನಾವು ಕರಾವಳಿ ಕಾವಲು ಪಡೆಯ ಬೋಟ್ ಮೇಲೆ ನಿಂತು ಖುದ್ದಾಗಿ ನಾವು ಇಲ್ಲಿ ವರದಿಯನ್ನ ಮಾಡ್ತಾ ಇದ್ದೇವೆ, ಇಲ್ಲಿನ ಭದ್ರತೆ ಯಾವ ರೀತಿ ಇದೆ ಎನ್ನುವಂತಹ ಬಗ್ಗೆ. ಈಗಾಗಲೇ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇರುವಂತದ್ದು ಒಂದು ಐಲ್ಯಾಂಡ್ ಅನ್ನ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇವೆ. ಇಲ್ಲಿಯೂ ಸಹಿತ ಕಟ್ಟೆಚ್ಚರವನ್ನ ವಹಿಸಿಕೊಳ್ಳಲಾಗಿದೆ. ಯಾಕಂದ್ರೆ ಅರಬ್ಬಿ ಸಮುದ್ರದ ವ್ಯಾಪ್ತಿಯಲ್ಲಿ ಸಾಕಷ್ಟು ಐಲ್ಯಾಂಡ್ಗಳಿವೆ. ಈ ಐಲ್ಯಾಂಡ್ಗಳಲ್ಲಿ ಯಾರಾದ್ರೂ ನುಸುಳುಕೋರರು ಇದಾರಾ ಅಥವಾ ಎನ್ನುವಂತ ಬಗ್ಗೆ ತಪಾಸಣೆ ಕೂಡ ಇಲ್ಲಿ ಕರಾವಳಿ ಕಾವಲು ಪಡೆ ಪೊಲೀಸರಿಂದ ನಡೀತಾ ಇರುವಂತದ್ದು. ಅದ್ರ ಜೊತೆಗೆ ಇನ್ನೊಂದ್ ಕಡೆ ಕಾರವಾರದ ಕದಂಬ ನೌಕಾನೆಲೆ ಇದೆ. ಇವತ್ತು ಕದಂಬ ನೌಕಾನೆಲೆ ಸೈನಿಕರಿಂದ ಸಮರಾಭ್ಯಾಸ ಕೂಡ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಅರಬ್ಬಿ ಸಮುದ್ರದ ಕೆಲವೊಂದು ವ್ಯಾಪ್ತಿಯಲ್ಲಿ ಮೀನುಗಾರಿಕೆ ಮಾಡಲು ಸಹಿತ ನಿಷೇಧವಿದೆ. ಈ ಹಿನ್ನೆಲೆಯಲ್ಲಿ ಕರಾವಳಿ ಕಾವಲು ಪಡೆ ಸಿಬ್ಬಂದಿಯವರು ಸಮುದ್ರದಲ್ಲಿ ಗಸ್ತನ್ನ ತಿರುಗ್ತಾ ಇರುವಂತದ್ದು ಈಗ ನಾವು ನಿಮ್ಗೆ ಇಲ್ಲಿ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ದೇವೆ. ಏನಂದ್ರೆ ಕರಾವಳಿ ಕಾವಲು ಪಡೆಯ ಸಿಬ್ಬಂದಿಯವರು ಏನು ಗಸ್ತು ತಿರುಗುತ್ತಾ ಇರುವಂತಹ ಒಂದು ದೃಶ್ಯವನ್ನ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇರುವಂತದ್ದು.
ಈ ಹಿಂದೆ ದಿನಕ್ಕೆ 2 ಬಾರಿ ಸಮುದ್ರದಲ್ಲಿ ಗಸ್ತನ್ನ ತಿರುಗಲಾಗ್ತಿತ್ತು. ಆದ್ರೆ ಪಹಲ್ಗಾಮ್ ಘಟನೆಯ ಬಳಿಕ ಈಗ ದಿನಕ್ಕೆ 5 ರಿಂದ 6 ಬಾರಿ ಗಸ್ತನ್ನ ತಿರುಗಲಾಗ್ತಾ ಇದೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ನಾವು ಮಾಹಿತಿ ಪಡೆದಾಗ ದಿನದಕ್ಕಿಂತಲೂ ಹೆಚ್ಚಿನದಾಗಿ ನಾವು ಭದ್ರತೆಯಲ್ಲಿ ತೊಡಗಿಕೊಂಡಿದ್ದೇವೆ ಎನ್ನುವಂತಹ ಒಂದು ಮಾತನ್ನ ಹೇಳಿರುವಂತದ್ದು. ಅದೇ ರೀತಿ ಮಂಗಳೂರು ಮಲ್ಪೆಯ ಬೋಟ್ಗಳು ಸಹಿತ ಈ ಭಾಗದಲ್ಲಿ ಮೀನುಗಾರಿಕೆಯನ್ನ ಮಾಡ್ತಾ ಇರ್ತವೆ. ಅಲ್ಲಿಯೂ ಕೂಡ ಅಪರಿಚಿತರನ್ನ ಕಂಡ್ರೆ ಅವರ ಆಧಾರ್ ಕಾರ್ಡ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಕಾಗದ ಪತ್ರಗಳನ್ನ ಪರಿಶೀಲನೆ ಮಾಡುವಂತ ಒಂದು ಕೆಲಸವೂ ಸಹಿತ ಕಾರವಾರದ ಕರಾವಳಿ ಕಾವಲು ಪಡೆ ಪೊಲೀಸ್ ಸಿಬ್ಬಂದಿಯಿಂದ ನಡೀತಾ ಇರುವಂತದ್ದು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಪಹಲ್ಗಾಮ್ ಘಟನೆಯ ಬಳಿಕ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭದ್ರತೆಯನ್ನ ಹೆಚ್ಚಿನದಾಗಿ ಒದಗಿಸಲಾಗಿದೆ. ಅದರ ಜೊತೆಗೆ ಕಾರವಾರ ಕದಂಬ ನೌಕಾನೆಲೆಯ ವ್ಯಾಪ್ತಿಯಲ್ಲೂ ಸಹಿತ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗಿರುವಂತದ್ದು. ದರ್ಶನ್ ನಾಯ್ಕ್, News18 Karwar.